13th of April 2024 Israel ದೇಶದ ಮೇಲೆ ಮತ್ತೊಂದು ಅಟ್ಯಾಕ್ ಆಗಿದೆ. ಈ ಬಾರಿ ಮಾತ್ರ ಯಾವುದೇ ಟೆರರಿಸ್ಟ್ ಆರ್ಗನೈಸೇಷನ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿಲ್ಲ. ಬದಲಾಗಿ ಇರಾನ್ ದೇಶ ಈ ದೇಶದ ಮೇಲೆ ಅಟ್ಯಾಕ್ ಮಾಡಿದೆ. ಕೆಲವೊಬ್ರು ಹೇಳ್ತಾರೆ ವರ್ಲ್ಡ್ ವಾರ್ 3 ಸ್ಟಾರ್ಟ್ ಆಗಿದೆ ಅಂತ. ಜಗತ್ತಿನಾದ್ಯಂತ ಕಳೆದ 2 ವರ್ಷಗಳಲ್ಲಿ ಅನೇಕ ಯುದ್ಧಗಳನ್ನ ಕಾಣಬಹುದು. ಮೊದಲನೇದಾಗಿ ರಷ್ಯಾ ಮತ್ತೆ ಯುಕ್ರೇನ್ ನಡುವೆ ಇನ್ನೂ ಕೂಡ ಯುದ್ಧ ನಿಂತಿಲ್ಲ ಫ್ರೆಂಡ್ಸ್. ಹಾಗೆ ಇಸ್ರೇಲ್ ಪ್ಯಾಲೆಸ್ತೈನ್ ನಡುವೆ ಕೂಡ ಯುದ್ಧ ಪ್ರಾರಂಭ ಆಗಿತ್ತು, ಅದು ಇನ್ನೂ ನಿಂತಿಲ್ಲ. ಆವಾಗ್ಲೇನೆ ಈಗ ಮತ್ತೆ ಇಸ್ರೇಲ್ ಮೇಲೆ ಇರಾನ್ ದೇಶ ಅಟ್ಯಾಕ್ ಮಾಡಿದ್ದು ಜಗತ್ತಿನಾದ್ಯಂತ ಜನರಿಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಆಗಿದೆ. 1948ರಲ್ಲಿ ಇಸ್ರೇಲ್ ಒಂದು ದೇಶವಾಗುತ್ತೆ. ಇವನ್ ಇರಾನ್ ಕೂಡ ಇಸ್ರೇಲ್ ಅನ್ನ ಒಂದು ದೇಶ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳುತ್ತೆ. ನೋಡಿ, ಎಂಟೈರ್ ಅರಬ್ ದೇಶಗಳು ಇಸ್ರೇಲ್ ಅನ್ನ ಒಂದು ದೇಶವನ್ನಾಗಿ ಒಪ್ಕೊಂಡಿರ್ಲಿಲ್ಲ. ಆದ್ರೆ 1948ರಲ್ಲಿ ಹೇಗೆ ಭಾರತ ಇಸ್ರೇಲ್ನ ಒಂದು ದೇಶವಾಗಿ ಒಪ್ಕೊತೋ ಹಾಗೆ ಇರಾನ್ ಕೂಡ ಇಸ್ರೇಲ್ನ ಒಂದು ದೇಶವನ್ನಾಗಿ ಒಪ್ಕೊಂಡಿತ್ತು. ಅಷ್ಟೇ ಅಲ್ಲ, ಇರಾನ್ ದೇಶ ಇಸ್ರೇಲ್ಗೆ ಅತಿ ಹೆಚ್ಚು ಆಯಿಲ್ ಕೂಡ ಎಕ್ಸ್ಪೋರ್ಟ್ ಮಾಡ್ತಿತ್ತು. ಹಾಗೆ ಇಸ್ರೇಲ್ ದೇಶದಿಂದ ಇರಾನ್ ದೇಶ ವೆಪನ್ಸ್ ಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇತ್ತು. ಇಷ್ಟೊಂದು ಚೆನ್ನಾಗಿ ಸಂಬಂಧ ಇರುವಂತ ಈ ದೇಶಗಳ ನಡುವೆ ಅಂತದ್ದೇನಾಯ್ತು? ಯಾಕೆ ಮತ್ತೆ ಈ ವರ್ಷ ಯುದ್ಧ ಪ್ರಾರಂಭ ಆಗಿದೆ? ಈ ಯುದ್ಧದಿಂದ ಭಾರತದ ಮೇಲೆ ಏನ್ ಇಂಪ್ಯಾಕ್ಟ್ ಆಗುತ್ತೆ? ಜಗತ್ತಿನ ಆರ್ಥಿಕತೆ ಮೇಲೆ ಏನ್ ಇಂಪ್ಯಾಕ್ಟ್ ಆಗುತ್ತೆ? ಮತ್ತೆ ಇಸ್ರೇಲ್ ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತ ದೇಶಗಳ್ಯಾವು? ಇರಾನ್ ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತ ದೇಶಗಳ್ಯಾವು? ಈ ಒಂದು ವಿಡಿಯೋದಲ್ಲಿ ಈ ಎಲ್ಲ ವಿಷಯವನ್ನ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. Welcome to my YouTube channel Iranna Kanamadi. 1948ರಲ್ಲಿ Israel ಅನ್ನು ಒಂದು ದೇಶವಾಗಿ ಫಾರ್ಮ್ ಆಗುತ್ತೆ. ಅದಾದ ನಂತರ ಇರಾನ್ ಈ ದೇಶಕ್ಕೆ ಸಪೋರ್ಟ್ ಕೂಡ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ರೆ ಒಳಗಿಂದೊಳಗೆ ಎರಡು ದೇಶಗಳ ನಡುವೆ ಜಗಳ ಪ್ರಾರಂಭ ಆಗುತ್ತವೆ. ಅದಕ್ಕೆ ಡೆಫಿನೆಟ್ಲಿ ಹಲವು ಕಾರಣಗಳನ್ನ ನಾವು ನೋಡಬಹುದು. ಮೊದಲನೇದಾಗಿ ಇಸ್ರೇಲ್ ದೇಶ ಯಹೂದಿಗಳ ದೇಶವಾಗಿತ್ತು. ಆದ್ರೆ ಇರಾನ್ ಮಾತ್ರ ಇಸ್ಲಾಮಿಸ್ಟ್ ಕಂಟ್ರಿ ಆಗಿದೆ. ಅದರಲ್ಲೂ ಅರೇಬಿಕ್ ಭಾಷೆಯನ್ನ ಈ ದೇಶದಲ್ಲಿ ಮಾತನಾಡೋದ್ರಿಂದ ಎಂಟೈರ್ ಮಿಡಲ್ ಈಸ್ಟ್ ನಲ್ಲಿನೇ ಓನ್ಲಿ ಅರಬ್ ದೇಶವಾಗಿ ಇರಾನ್ ಗುರುತಿಸಿಕೊಂಡಿದೆ ಫ್ರೆಂಡ್ಸ್. ಆದ್ರೆ ಅವಾಗಿಂದನೂ ಕೂಡ ಇರಾನ್ ಈ ಯಹೂದಿಗಳ ವಿರುದ್ಧ ಹೋರಾಡ್ಲಿಕ್ಕೆ ಎಂದು ಬೇರೆ ಬೇರೆ ದೇಶಗಳಲ್ಲಿ ಆಕ್ಟಿವ್ ಆಗಿರುವಂತಹ ಟೆರರಿಸ್ಟ್ ಆರ್ಗನೈಸೇಷನ್ ಗಳಿಗೆ ಸಪೋರ್ಟ್ ಮಾಡ್ತಾ ಬಂದಿದೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಯಮನ್ ಅಲ್ಲಿರುವಂತಹ ಹೌತಿಗಳಿಗೆ ಇರಾನ್ ಸಪೋರ್ಟ್ ಇದೆ. ಅದ್ರ ಜೊತೆಗೆ ಲೆಬನನ್ ಅಲ್ಲಿ ಇರುವಂತಹ ಹಿಜಿಬುಲ್ಲಾ ಗುಂಪಿಗೂ ಕೂಡ ಇರಾನ್ ಸಪೋರ್ಟ್ ನ ಮಾಡ್ತಾ ಇದೆ. ಅಷ್ಟೇ ಯಾಕೆ, ಹೋದ ವರ್ಷ ಇಸ್ರೇಲ್ ಮೇಲೆ ಪ್ಯಾಲೆಸ್ತೈನ್ ಅಟ್ಯಾಕ್ ಮಾಡಿತ್ತು. ಆ ಅಟ್ಯಾಕ್ ಮಾಡಿರುವಂತ ಗುಂಪಿನ ಹೆಸರೇ ಹಮಾಸ್. ಪ್ಯಾಲೆಸ್ತೈನ್ ಅಲ್ಲಿರುವಂತಹ ಹಮಾಸ್ರು ಸಿಯಾ ಕಮ್ಯುನಿಟಿಗೆ ಸೇರಿದವರಾಗಿದ್ದಾರೆ. ಹಾಗಾದ್ರೆ ಈ ಸಿಯಾ ಅಂದ್ರೆ ಯಾರು? ನೋಡಿ ಫ್ರೆಂಡ್ಸ್, ಮುಸ್ಲಿಂ ಅಲ್ಲಿ ಎರಡು ಕಮ್ಯುನಿಟಿಗಳು ಬರ್ತವೆ. ಒಂದು ಸುನ್ನಿ ಕಮ್ಯುನಿಟಿ, ಇನ್ನೊಂದು ಸಿಯಾ ಕಮ್ಯುನಿಟಿ. ಸೊ ಹೀಗೆ ಇರಾನ್ ದೇಶದಲ್ಲೂ ಕೂಡ ಸಿಯಾ ಕಮ್ಯುನಿಟಿಯವರೇ ಹೆಚ್ಚಿಗೆ ಇರೋದ್ರಿಂದ ಯಾವಾಗ ಪ್ಯಾಲೆಸ್ತೀನಿನ ಹಮಾಸ್ರು ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿದ್ರು, ಅದರಿಂದ 3000ಕ್ಕೂ ಹೆಚ್ಚು ಜನರ ಡೆತ್ ಕೂಡ ಇಸ್ರೇಲ್ ನಲ್ಲಿ ಆಗಿದೆ. ಹಾಗೆ ಇಸ್ರೇಲ್ ಯಾವಾಗ ಈ ಹಮಾಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇದೆಯೋ, ಇಲ್ಲಿವರೆಗಿನ ವರದಿ ಪ್ರಕಾರ ಪ್ಯಾಲೆಸ್ತೀನ್ ಅಲ್ಲಿ 36,000 ಜನರು ಜೀವವನ್ನ ಕಳ್ಕೊಂಡಿದ್ದಾರೆ. ಇನ್ನೂ ಕೂಡ ಇಸ್ರೇಲ್ ಇಂದ ಅಟ್ಯಾಕ್ ನಿಂತಿಲ್ಲ. ಬಹಳಷ್ಟು ಜನ ಪ್ರೆಡಿಕ್ಟ್ ಮಾಡ್ತಿದ್ದಾರೆ, ಯಾವಾಗ ಪ್ಯಾಲೆಸ್ತೀನಿನ ಹಮಾಸರ ಮೇಲೆ, ಅಂದ್ರೆ ಶಿಯಾ ಕಮ್ಯುನಿಟಿ ಮೇಲೆ ಇಸ್ರೇಲ್ ಅಟ್ಯಾಕ್ ನ ಕಂಟಿನ್ಯೂ ಮಾಡ್ತಾ ಇದೆಯೋ, ಇದರ ರಿವೆಂಜ್ ಅನ್ನ ತೀರಿಸಿಕೊಳ್ಳಿಕ್ಕೆ ಇರಾನ್ ದೇಶ ಇವತ್ತು ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿದೆ ಎಂದು. ಇರಾನ್ ದೇಶ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಇನ್ನೊಂದು ಮುಖ್ಯ ಕಾರಣ ಅಂದ್ರೆ, ಏಪ್ರಿಲ್ 1, 2024 ರಂದು ಸಿರಿಯಾ ದೇಶದ ಡೆಮಸ್ಕಸ್ ನಲ್ಲಿ ಇರಾನ್ ಎಂಬಸಿಯ ಮೇಲೆ ಇಸ್ರೇಲ್ ದೇಶ ನೌಕಾ ದಾಳಿಯನ್ನ ಮಾಡುತ್ತೆ. ಅಲ್ಲಿ ಇರಾನ್ ದೇಶದ ಮಿಲಿಟರಿ ಕಮಾಂಡೆಂಟ್ ಗಳ ಮೀಟಿಂಗ್ ಒಂದು ನಡೀತಾ ಇರುತ್ತೆ. ಆ ಮೀಟಿಂಗ್ ಮಧ್ಯದಲ್ಲಿ ಈ ಕ್ಷಿಪಣಿ ದಾಳಿಯಿಂದಾಗಿ ಅಲ್ಲಿ ಇರುವಂತ ಈ ಕಮಾಂಡೆಂಟ್ ಗಳ ಡೆತ್ ಆಗುತ್ತೆ. ಇದರ ರಿವೆಂಜ್ ಅನ್ನ ತೆಗೆದುಕೊಳ್ಳುವ ಉದ್ದೇಶದಿಂದ ಇಸ್ರೇಲ್ ಮೇಲೆ ನಾವು ಅಟ್ಯಾಕ್ ಮಾಡಿದೀವಿ ಅಂತ ಇರಾನ್ ದೇಶ ಹೇಳಿದೆ. ಹಾಗಾದ್ರೆ ಇರಾನ್ ದೇಶ ಇಸ್ರೇಲ್ ದೇಶದ ಮೇಲೆ ಈ ತರ ಅಟ್ಯಾಕ್ ಮಾಡಿದ್ರಿಂದ ಸಾವು ನೋವುಗಳೇನಾದ್ರೂ ಸಂಭವಿಸಿದ ಅಂತ ಕೇಳಿದ್ರೆ ಇಲ್ಲ ಫ್ರೆಂಡ್ಸ್. ಹಾಗೆ ಇರಾನ್ ದೇಶ 13th of April 2024ರಂದು 300 drones missile ಗಳಿಂದ ಇಸ್ರೇಲ್ ದೇಶದ ಮೇಲೆ ಅಟ್ಯಾಕ್ ಅನ್ನ ಮಾಡಿದೆ. ಯಾವಾಗ ಇರಾನ್ ದೇಶ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತೋ, ಅವತ್ತಿನ ದಿನನೇ ಇಸ್ರೇಲ್ ಗವರ್ಮೆಂಟ್ ಹೇಳಿತ್ತು, ನಾವು ಕೂಡ ಇರಾನ್ ಮೇಲೆ ಅಟ್ಯಾಕ್ ಮಾಡ್ತೀವಿ, ಯಾವಾಗ ಎಂದು ಎಂದು ನಾವು ಡಿಸೈಡ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಅದರ ಪ್ರಕಾರ 20th of April ಇಂದ ಇವನ್ ಇಸ್ರೇಲ್ ಕೂಡ ಇರಾನ್ ಮೇಲೆ ಅಟ್ಯಾಕ್ ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಹಾಗಾದ್ರೆ ಇದು ವರ್ಲ್ಡ್ ವಾರ್ 3 ಆಗಿ ಕನ್ವರ್ಟ್ ಆಗುತ್ತಾ? ಗೊತ್ತಿಲ್ಲ ಫ್ರೆಂಡ್ಸ್. ಮಿಡಲ್ ಈಸ್ಟ್ ನ ಬಹುತೇಕ ದೇಶಗಳಲ್ಲಿ ಈ ತರ ಸಣ್ಣ ಸಣ್ಣ ಯುದ್ಧಗಳು ನಡೀತಾ ಇರೋದ್ರಿಂದ ಭವಿಷ್ಯದಲ್ಲಿ ಏನಾಗುತ್ತೆ ಅಂತ ಪ್ರೆಡಿಕ್ಟ್ ಮಾಡಿ ಹೇಳೋದು ಕೂಡ ತುಂಬಾ ಕಷ್ಟ ಆಗಿದೆ. ಇರಾನ್ ದೇಶ ಯಾವಾಗ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿತ್ತು, ಈ ವಿಷಯವನ್ನ ಇಸ್ರೇಲ್ ನಲ್ಲಿರುವಂತ ಇಂಟೆಲಿಜೆನ್ಸ್ ಏಜೆನ್ಸಿ ಮಸಾದ್ ನಿಂದ ಆಲ್ರೆಡಿ ಇಸ್ರೇಲ್ ಗವರ್ಮೆಂಟ್ ಗೆ ತಿಳಿದಿತ್ತು. ಹಾಗಾಗಿ 13th of April ರಂದು ಇರಾನ್ ಇಂದ ಬರುವಂತ ಮಿಸೈಲ್ ಗಳಿಗಾಗಿ ಇಸ್ರೇಲ್ ನಲ್ಲಿ ವೇಟ್ ಮಾಡಲಾಗಿತ್ತು. ಸೊ ಹಾಗೆ ಯಾವಾಗ ಇರಾನ್ ಮಿಸೈಲ್ ಅನ್ನ ಬಿಡ್ತೋ, ಇವನ್ ಅಮೆರಿಕನ್ ನೇವಿ ಕೂಡ ಇಸ್ರೇಲ್ಗೆ ಹೆಲ್ಪ್ ಮಾಡ್ತಾ ಇದೆ. ಸೊ ಐರನ್ ಡೋಮ್ ವ್ಯವಸ್ಥೆ ಇಸ್ರೇಲ್ ನಲ್ಲಿ ಇರೋದ್ರಿಂದ ಇರಾನ್ ನಿಂದ ಬರ್ತಾ ಇರುವಂತ ಮಿಸೈಲ್ ಗಳನ್ನ ಇವನ್ ಏರ್ ನಲ್ಲಿನೇ ಹೊಡೆದು ಉರುಳಿಸಲಾಗಿದೆ. ಹೀಗೆ 300ಕ್ಕೂ ಹೆಚ್ಚು ಮಿಸೈಲ್ ಗಳಿಂದ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿದ್ರು ಕೂಡ ಇಸ್ರೇಲ್ ನಲ್ಲಿ ಯಾವುದೇ ಒಬ್ಬ ನಾಗರಿಕರಿಗೂ ಏನೂ ಆಗಿಲ್ಲ. ಇನ್ಫ್ಯಾಕ್ಟ್ ಜನರಿರುವಂತಹ ಪ್ರದೇಶಗಳ ಮೇಲೂ ಕೂಡ ಇರಾನ್ ಅಟ್ಯಾಕ್ ಕೂಡ ಮಾಡಿಲ್ಲ. ಇರಾನ್ ಅಟ್ಯಾಕ್ ಮಾಡಿದ್ದು ಕೂಡ ಇಸ್ರೇಲ್ ನ ಒಂದು ನೇವಿ ಬೇಸ್ ಮೇಲೆ. ಹೀಗಾಗಿ ಯಾವುದೇ ನಾಗರಿಕರ ಡೆತ್ ಕೂಡ ಇಲ್ಲಿ ಆಗಿಲ್ಲ. ಯಾವಾಗ ಇರಾನ್ ದೇಶ ಇಸ್ರೇಲ್ ದೇಶದ ಮೇಲೆ ಈ ತರ ಅಟ್ಯಾಕ್ ಮಾಡ್ತೋ, ಇಸ್ರೇಲ್ ನಲ್ಲಿರುವಂತ ನಾಗರಿಕರು ಕೂಡ ಹೇಳಿದರೆ ಇರಾನ್ ಮೇಲೆ ಇಸ್ರೇಲ್ ದೇಶ ಕೂಡ ಅಟ್ಯಾಕ್ ಮಾಡಲೇಬೇಕು ಎಂದು. ಆದ್ದರಿಂದನೇ ಇವತ್ತು ಇರಾನ್ ಮೇಲೆ ಇಸ್ರೇಲ್ ದೇಶ ಅಟ್ಯಾಕ್ ಪ್ರಾರಂಭ ಮಾಡಿದೆ ಫ್ರೆಂಡ್ಸ್. 1979ರಲ್ಲಿ ಇರಾನ್ ದೇಶದಲ್ಲಿ ಇಸ್ಲಾಮಿಕ್ ರೆವಲ್ಯೂಷನ್ ಆಗುತ್ತೆ. ಈ ರೆವಲ್ಯೂಷನ್ ಮೂಲಕ ಇರಾನ್ ನಲ್ಲಿ ಪ್ರೋ ಇಸ್ಲಾಮಿಕ್ ಗವರ್ಮೆಂಟ್ ಕೂಡ ಫಾರ್ಮ್ ಆಗುತ್ತೆ. ಯಾವಾಗ ಈ ರೆವಲ್ಯೂಷನ್ ಇರಾನ್ ನಲ್ಲಿ ಆಗುತ್ತೋ ಅಂದಿನಿಂದ 2024ರವರೆಗೆ ಅವಾಗ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಣ್ಣ ಸಣ್ಣ ಜಗಳಗಳೇನೋ ಆಗ್ತಿದ್ವು. ಆದ್ರೆ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡುವಂತ ಧೈರ್ಯವನ್ನ ಮಾಡಿರಲಿಲ್ಲ. 2024ರಲ್ಲಿ ಮಾತ್ರ ಇರಾನ್ ಮತ್ತು ಇಸ್ರೇಲ್ ದೇಶಗಳು ಯುದ್ಧಕ್ಕೆ ಇಳಿದಿವೆ. ಏಪ್ರಿಲ್ 1, 2024ರಂದು ಇಸ್ರೇಲ್ ದೇಶ ಸಿರಿಯಾದಲ್ಲಿ ಇರುವಂತ ಇರಾನ್ ಎಂಬಸಿ ಮೇಲೆ ಯಾವಾಗ ಅಟ್ಯಾಕ್ ಮಾಡ್ತೋ ಅವಾಗಿನಿಂದನೂ ಕೂಡ ಇರಾನ್ ಕೇಳ್ತಾ ಇರುವಂತ ಎರಡು ಪ್ರಶ್ನೆಗಳೇನಂದ್ರೆ, ಮೊದಲನೇದಾಗಿ ಯಾವುದೇ ಒಂದು ದೇಶದ ಎಂಬಸಿ ಮೇಲೆ ಇನ್ನೊಂದು ದೇಶ ಅಟ್ಯಾಕ್ ಮಾಡಿದ್ರೆ ಅದು ವಿಯೆನ್ನಾ ಕನ್ವೆನ್ಷನ್ಗೆ ವಿರುದ್ಧವಾಗಿದೆ ಅಂತ. ಎರಡನೇದಾಗಿ ಇರಾನ್ ದೇಶದ ಆರ್ಗ್ಯುಮೆಂಟ್ ಏನು ಅಂದ್ರೆ, ಒಂದು ದೇಶದ ಎಂಬಸಿ ಮೇಲೆ ಅಟ್ಯಾಕ್ ಮಾಡಿದ್ರೆ ಅದು ಬರೀ ಎಂಬಸಿ ಮೇಲೆ ಮಾಡಿದಂತ ಅಟ್ಯಾಕ್ ಅಲ್ಲ, ಅದು ಆ ದೇಶದ ಮೇಲೆ ಮಾಡಿರುವಂತ ಅಟ್ಯಾಕ್ ಅನ್ನುವ ಕಾರಣಕ್ಕಾಗಿ ಇರಾನ್ ದೇಶ ಇಸ್ರೇಲ್ ಮೇಲೆ ಯುದ್ಧವನ್ನ ಸಾರಿದೆ. ಹಾಗಾದ್ರೆ ಈ ಯುದ್ಧವನ್ನ ಈ ಎರಡೇ ದೇಶಗಳು ನಡೆಸ್ತಿದವ? ಇಲ್ಲ ಫ್ರೆಂಡ್ಸ್, ಇಲ್ಲಿ ಇಸ್ರೇಲ್ಗೂ ಕೂಡ ಕೆಲವೊಂದು ದೇಶಗಳು ಸಪೋರ್ಟ್ ಮಾಡ್ತಿದಾವೆ, ಹಾಗೆ ಇರಾನ್ಗೂ ಕೂಡ ಕೆಲವೊಂದು ದೇಶಗಳು ಸಪೋರ್ಟ್ ಮಾಡ್ತಿದಾವೆ. ಆದ್ದರಿಂದ ಈ ಯುದ್ಧ ಮೇ ಬಿ ಬಹಳಷ್ಟು ದಿನಗಳವರೆಗೆ ಮುಂದುವರಿಬಹುದು ಅಂತ ಕೂಡ ಕೆಲವೊಬ್ರು ಪ್ರೆಡಿಕ್ಟ್ ಮಾಡ್ತಿದ್ದಾರೆ. ಹಾಗಾದ್ರೆ ಇಸ್ರೇಲ್ ದೇಶಕ್ಕೆ ಯಾವ ದೇಶ ಸಪೋರ್ಟ್ ಮಾಡ್ತಿದಾವೆ? ಮೊದಲನೇದಾಗಿ ಬರೋದೇ ಅಮೆರಿಕ, ಅದರ ಜೊತೆಗೆ ಜರ್ಮನಿ ಮತ್ತು ಇಂಗ್ಲೆಂಡ್ ಕೂಡ ಇಸ್ರೇಲ್ ದೇಶಕ್ಕೆ ವೆಪನ್ಸ್ ಕೊಡ್ತಿದಾವೆ, ದುಡ್ಡು ಕೊಡ್ತಿದಾವೆ ಮತ್ತು ಇವನ್ ಇರಾನ್ ದೇಶದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೂ ಕೂಡ ಪ್ರಮೋಟ್ ಮಾಡ್ತಿದಾವೆ. ಹಾಗೆ ಇರಾನ್ ದೇಶಕ್ಕೆ ಯಮನ್, ಸಿರಿಯಾ, ಇರಾಕ್, ಲೆಬನನ್ ಈ ದೇಶಗಳು ಕೂಡ ಸಪೋರ್ಟ್ ಮಾಡ್ತಿದೆ. ಈ ತರ ಎರಡೂ ದೇಶಗಳಿಗೂ ಬೇರೆ ದೇಶಗಳಿಂದ ಸಪೋರ್ಟ್ ಸಿಗ್ತಿದೆ. ಇವತ್ತು ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೀತಾ ಇರುವಂತ ವಾರ್ನಿಂದಾಗಿ ಜಗತ್ತಿನ ಆರ್ಥಿಕತೆ ಮೇಲೆ ಬೀರುವಂತ ಪರಿಣಾಮಗಳೇನು, ಅದರಲ್ಲೂ ಭಾರತದ ಆರ್ಥಿಕತೆ ಮೇಲೆ ಬೀರುವಂತ ಪರಿಣಾಮಗಳೇನು ಅಂತ ಮೊದಲಿಗೆ ನೋಡೋಣ. ಮೊದಲನೇದಾಗಿ ಜಗತ್ತಿನಾದ್ಯಂತ ಇವತ್ತು ಅನೇಕ ಮುಂದುವರಿದ ರಾಷ್ಟ್ರಗಳು ಕೂಡ ಆರ್ಥಿಕ ಹಿಂಜರಿತಕ್ಕೆ ಒಳಗಾಗಿದ್ದಾವೆ. ಇವತ್ತು ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ನಡೀತಾ ಇರೋದ್ರಿಂದ ಜಗತ್ತಿನಾದ್ಯಂತ ಕಚ್ಚಾ ತೈಲದ ಬೆಲೆ ಹೆಚ್ಚಾಗುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಇರಾನ್ ದೇಶ ಅನೇಕ ದೇಶಗಳಿಗೆ ಕಚ್ಚಾ ತೈಲವನ್ನ ಕಳಿಸ್ತಾ ಇತ್ತು. ಇವತ್ತೇನಾದ್ರೂ ಇಸ್ರೇಲ್ ದೇಶ ಇರಾನ್ ದೇಶದ ಮೇಲೆ ಏನಾದ್ರೂ ದಾಳಿಯನ್ನ ಮಾಡಿದ್ರೆ ಡೆಫಿನೆಟ್ಲಿ ಕಚ್ಚಾ ತೈಲದ ಬೆಲೆ ಹೆಚ್ಚಾಗುವಂತ ಸಂಭವಗಳು ಇವೆ. ಎರಡನೇದಾಗಿ ಜಗತ್ತಿನ ಬಹುತೇಕ ಆರ್ಥಿಕತೆಗಳು ಕೂಡ ಹಣದೊಬ್ಬರದ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾವೆ. ಜಗತ್ತಿನಾದ್ಯಂತ ಇದೇ ತರ ಯುದ್ಧಗಳೇನಾದ್ರೂ ಮುಂದುವರೆದ್ರೆ ಒಂದು ದೇಶಕ್ಕೆ ಬೇಕಾದಂತ ಪ್ರಾಡಕ್ಟ್ಗಳು ಈಸಿಯಾಗಿ ಸಿಗೋದಿಲ್ಲ. ಯಾವಾಗ ಪ್ರೊಡಕ್ಷನ್ ಕಮ್ಮಿ ಆಗುತ್ತೋ ಆವಾಗ ಡಿಮ್ಯಾಂಡ್ ಹೆಚ್ಚಿಗೆ ಆಗುತ್ತೆ. ಇದರಿಂದ ಮಾರುಕಟ್ಟೆಯಲ್ಲಿ ಹಣದೊಬ್ಬರ ಕೂಡ ಹೆಚ್ಚಿಗೆ ಆಗುತ್ತೆ. ಮೂರನೇದಾಗಿ ಯಾವಾಗ ಇರಾನ್ ದೇಶ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡುತ್ತೋ ಅವಾಗಿನಿಂದ ಜಗತ್ತಿನಾದ್ಯಂತ ಎಲ್ಲಾ ದೇಶದ ಸ್ಟಾಕ್ ಎಕ್ಸ್ಚೇಂಜ್ಗಳು ಕೂಡ ಡೌನ್ ಆಗಿದ್ದಾವೆ. ಅಂದ್ರೆ ಒಂದು ದೇಶದಿಂದ ಇನ್ನೊಂದು ದೇಶದ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರು ಕೂಡ ಈ ಯುದ್ಧವನ್ನ ನೋಡಿದಾಗ ವಿಚಾರ ಮಾಡ್ತಾರೆ. ಹೀಗಾಗಿ ಸ್ಟಾಕ್ ಪ್ರೈಸಸ್ ಗಳು ಕೂಡ ಕಡಿಮೆ ಆಗುತ್ತೆ. ನಾಲ್ಕನೇದಾಗಿ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮೇಲೆ ಈ ಯುದ್ಧ ತುಂಬಾನೇ ಪರಿಣಾಮ ಬೀರುತ್ತೆ. 1990ರ ಆಧುನೀಕರಣ, ಖಾಸಗೀಕರಣ ಆದ್ಮೇಲೆ world become a global village. ಹೀಗೆ ಒಂದು ದೇಶ ಇನ್ನೊಂದು ದೇಶದ ಪ್ರಾಡಕ್ಟ್ ಗಳ ಮೇಲೆ ಡಿಪೆಂಡೆಂಟ್ ಆಗಿದೆ. ಯಾವಾಗ ಯುದ್ಧಗಳು ಸಂಭವಿಸ್ತವೋ, ಒಂದು ದೇಶ ಇನ್ನೊಂದು ದೇಶಕ್ಕೆ ಮಾಡ್ತಾ ಇರುವಂತ ಇಂಪೋರ್ಟ್ ಎಕ್ಸ್ಪೋರ್ಟ್ ಗಳು ಕೂಡ ನಿಂತು ಹೋಗ್ತವೆ. ಇದರಿಂದ ಆ ದೇಶದಲ್ಲಿ ಆರ್ಥಿಕ ಸಮಸ್ಯೆ ಕೂಡ ಆಗುತ್ತೆ. ಐದನೇದಾಗಿ ಜಗತ್ತಿನ ಅಶಾಂತಿಗೆ ಈ ಯುದ್ಧ ಕಾರಣ ಆಗಿದೆ. ಆಲ್ರೆಡಿ ಯುಕ್ರೇನ್ ಮತ್ತು ರಷ್ಯಾದ ನಡುವೆ ಯುದ್ಧ ನಡೀತಾ ಇದೆ. ಇಸ್ರೇಲ್ ಮತ್ತು ಪ್ಯಾಲೆಸ್ತೇನ್ ನಡುವೆ ಆಲ್ರೆಡಿ ಯುದ್ಧ ನಡೀತಾ ಇದೆ. ಇದು ಮೂರನೇ ಯುದ್ಧ ಕೂಡ ಆಗಿದೆ. ಇದೇ ತರ ಯುದ್ಧಗಳು ಕಂಟಿನ್ಯೂ ಆದ್ರೆ ಜಗತ್ತಿನ ಶಾಂತಿ ಹಾಳಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಆರನೇ ಕಾರಣವಾಗಿ ಇನ್ನೂ ಕೆಲವೊಂದಿಷ್ಟು ಜನ ಪ್ರೆಡಿಕ್ಟ್ ಮಾಡ್ತಿದ್ದಾರೆ, ಇದೇ ತರ ಯುದ್ಧಗಳು ಮುಂದುವರೆದ್ರೆ ಪ್ರಾಕ್ಸಿ ಗ್ರೂಪ್ಗಳು ಅಂದ್ರೆ ISIS ಆಗಿರ್ಬೋದು, ಹಮಾಸ್ ಆಗಿರ್ಬೋದು, ಇನ್ನು ಹಿಜಿಬುಲ್ ಆಗಿರ್ಬೋದು, ಹೌತೀಸ್ ಆಗಿರ್ಬೋದು, ಹೆಚ್ಚು ಹೆಚ್ಚು ಶಿಪ್ಗಳ ಮೇಲೆ ಅಟ್ಯಾಕ್ ನ ಮಾಡ್ತಿದ್ದಾರೆ. ಇದು ಇನ್ನೂ ಮುಂದುವರಿಬಹುದು. ಬೇರೆ ದೇಶಗಳ ಮೇಲೆ ಬಾಂಬ್ ಅಟ್ಯಾಕ್ ಕೂಡ ಇವರು ಶುರು ಮಾಡಬಹುದು. ಹೀಗೆ ಡೆಫಿನೆಟ್ಲಿ ಜಗತ್ತಿನ ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಆಗಿರ್ಬೋದು, ಜಗತ್ತಿನ ಒಂದು ಟ್ರೇಡ್ ಏನಿದೆಯೋ ಅದನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೂ ಕೂಡ ಈ ಯುದ್ಧ ಕಾರಣ ಆಗ್ಬೋದು. ಹಾಗಾದ್ರೆ ಬನ್ನಿ, ಭಾರತದ ಮೇಲೆ ಈ ಯುದ್ಧದಿಂದ ಆಗುವಂತ ಪ್ರಭಾವವನ್ನ ತಿಳಿದುಕೊಳ್ಳೋಣ. ಭಾರತ ದೇಶದಲ್ಲಿ 82% ಆಫ್ the ಕಚ್ಚಾ ತೈಲ ನಾವು ಬೇರೆ ದೇಶಗಳಿಂದ ತರಿಸ್ಕೊಳ್ತಾ ಇದೀವಿ. ಅದರಲ್ಲಿ ಇರಾನ್ ದೇಶ ಕೂಡ ಒಂದು ಪ್ರಮುಖ ದೇಶವಾಗಿದೆ. ಇವತ್ತು ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ನಡೀತಾ ಇರೋದ್ರಿಂದ ಇರಾನ್ ದೇಶ ನಮ್ಮ ದೇಶಕ್ಕೆ ಕಚ್ಚಾ ತೈಲವನ್ನ ಕಳಿಸೋದು ಸಾಧ್ಯವಾಗ್ಲಿಕ್ಕಿಲ್ಲ. ಹಾಗೆ ಇಸ್ರೇಲ್ ದೇಶದಿಂದ ನಾವು ಹೆಚ್ಚು ವೆಪನ್ಸ್ ಗಳನ್ನ ಇಂಪೋರ್ಟ್ ಮಾಡ್ಕೋತೀವಿ. ಈ ಯುದ್ಧದಿಂದ ಇಸ್ರೇಲ್ ದೇಶ ನಮಗೆ ವೆಪನ್ಸ್ ಗಳನ್ನ ಕೊಡ್ಲಿಕ್ಕಿಲ್ಲ. ಭಾರತಕ್ಕೆ ಇರಾನ್ ದೇಶ ತುಂಬಾನೇ ಇಂಪಾರ್ಟೆಂಟ್ ಟ್ರೇಡ್ ಪಾರ್ಟ್ನರ್ ಕೂಡ ಆಗಿದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇರಾನ್ ದೇಶದಲ್ಲಿ ಭಾರತ ಚಬಹಾರ್ ಪೋರ್ಟ್ ಅನ್ನ ಡೆವಲಪ್ ಮಾಡ್ತಾ ಇದೆ. ಚಬಹಾರ್ ಪೋರ್ಟ್ ಅನ್ನ ಇರಾನ್ ಅಲ್ಲಿ ಭಾರತ ಡೆವಲಪ್ ಮಾಡೋದ್ರಿಂದ ನಾವು ಅಫ್ಘಾನಿಸ್ತಾನ್ಗೆ ಕನೆಕ್ಟಿವಿಟಿನ ಮಾಡಬಹುದು. ಅದು ಅಷ್ಟೇ ಅಲ್ಲ, ಇವನ್ ಮಿಡಲ್ ಈಸ್ಟ್ಗೂ ಮತ್ತು ರಷ್ಯಾದೊಂದಿಗೂ ಕೂಡ ನಾವು ಕನೆಕ್ಟಿವಿಟಿನ ಮಾಡಬಹುದು. ಸೊ ಅದಕ್ಕೆ ನಮ್ಗೆ ಇರಾನ್ ದೇಶ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಇಂಥ ಯುದ್ಧಗಳು ಈ ದೇಶಗಳಲ್ಲಿ ಆಗೋದ್ರಿಂದ ಆರ್ಥಿಕವಾಗಿ ಈ ದೇಶಗಳು ಸವಾಲನ್ನ ಎದುರಿಸ್ತವೆ. ಇನ್ನೊಂದು ದೇಶಕ್ಕೆ ಹೆಲ್ಪ್ ಮಾಡ್ಲಿಕ್ಕೂ ಕೂಡ ಹಿಂದೆ ಮುಂದೆ ಸರಿತವೆ. ಆದ್ದರಿಂದ ಈ ತರ ಯುದ್ಧಗಳು ಜಗತ್ತಿನ ಶಾಂತಿಯನ್ನ ಹಾಳು ಮಾಡ್ತವೆ ಹೊರತು ಜಗತ್ತಿನಲ್ಲಿ ಯಾವುದೇ ದೇಶ ಇಲ್ಲಿವರೆಗೂ ಯುದ್ಧವನ್ನ ಮಾಡಿ ಉದ್ಧಾರ ಆಗಿಲ್ಲ. ಆದ್ದರಿಂದ ಯುದ್ಧವನ್ನ ಮಾಡೋದನ್ನ ಬಿಟ್ಟು 21ನೇ ಶತಮಾನದಲ್ಲಿ ಇರುವಂತ ಅಪಾರ್ಚುನಿಟಿಗಳನ್ನ ಸರಿಯಾಗಿ ಉಪಯೋಗ ಮಾಡಿಕೊಂಡು ಆರ್ಥಿಕವಾಗಿ ನಾವು ಸಬಲರಾಗ್ಲಿಕ್ಕೆ ನೋಡಬೇಕೇ ಹೊರತು ಬಿಟ್ಟು ಈ ದೇಶಗಳು ಯುದ್ಧಕ್ಕೆ ಇಳಿದಿದ್ದು ಡೆಫಿನೆಟ್ಲಿ ರಾಂಗ್. ಆದ್ರೆ ಈ ದೇಶಗಳು ಯುದ್ಧವನ್ನ ಮಾಡಲಿಕ್ಕೆ ಪ್ರಾರಂಭಿಸಿದವೆ. ಈ ಯುದ್ಧ ಎಷ್ಟು ದಿನ ಮುಂದುವರಿಯುತ್ತೆ ಗೊತ್ತಿಲ್ಲ, ಆದ್ರೆ ಜಗತ್ತಿಗೆ ಮಾತ್ರ ಈ ಯುದ್ಧ ಹೆಚ್ಚು ನಷ್ಟವನ್ನ ಮಾಡಲಿದೆ. ನೋಡಿ ಫ್ರೆಂಡ್ಸ್, ಜಗತ್ತಿನ ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಜಗತ್ತಿನಲ್ಲಿ ಅನೇಕ ಯುದ್ಧಗಳೇನೋ ಸಂಭವಿಸ್ತವೆ, ಆದರೆ ಯುದ್ಧವನ್ನ ಮಾಡೋದ್ರಿಂದ ಯಾವುದೇ ದೇಶಕ್ಕೆ ಒಳಿತಾಗಿಲ್ಲ. ಆದ್ದರಿಂದ ಇವತ್ತು ನಾವು ಮಾಡರ್ನ್ ಯುಗದಲ್ಲಿದ್ದೀವಿ. ಎಲ್ಲಾ ದೇಶಗಳ ಹತ್ರ ಕೂಡ ನ್ಯೂಕ್ಲಿಯರ್ ವೆಪನ್ಸ್ ಇದಾವೆ. ಅದರಲ್ಲೂ ಮುಂದುವರಿದ ದೇಶಗಳಾದಂತ ಅಮೆರಿಕ, ಚೈನಾ ಇವು ಬೇರೆ ದೇಶಗಳಿಗೆ ಯುದ್ಧಗಳಲ್ಲಿ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಕೂಡ ಜಗತ್ತಿನಲ್ಲಿ ಯುದ್ಧಗಳು ಮುಂದುವರಿತಿದ್ದಾವೆ. ರಷ್ಯಾ ಯುಕ್ರೇನ್ ಮೇಲೆ ಯುದ್ಧ ಮಾಡಿದ್ರಿಂದ ಯುಕ್ರೇನ್ಗೆ ಅಮೆರಿಕ ಸಪೋರ್ಟ್ ಮಾಡ್ತಾ ಇದೆ, ಅದು ರಷ್ಯಾ ಜೊತೆಗೆ ಇನ್ನೂ ಆದ್ರೂ ಯುದ್ಧವನ್ನ ಮುಂದುವರಿಸಿದೆ. ಹಾಗೆ ಇಸ್ರೇಲ್ಗೂ ಕೂಡ ಅಮೆರಿಕ ಸಪೋರ್ಟ್ ಮಾಡ್ತಾ ಇರೋದ್ರಿಂದನೇ ಅವರು ಕೂಡ ಪ್ಯಾಲೆಸ್ತೇನ್ ಮೇಲೆ ಇನ್ನೂ ಆದ್ರೂ ಅಟ್ಯಾಕ್ ಮಾಡ್ತಿದ್ರೆ. ಮುಂದೆ ಹೋದಂಗ್ ಕೂಡ ಆಲ್ರೆಡಿ ಅಮೆರಿಕ ಅನೌನ್ಸ್ ಮಾಡಿದೆ, ಇಸ್ರೇಲ್ ಜೊತೆಗೆ ನಾವು ಯಾವತ್ತೂ ಕೂಡ ನಿಲ್ತೀವಿ ಎಂದು. ಅಂದ್ರೆ ಡೆಫಿನೆಟ್ಲಿ ಇಸ್ರೇಲ್ ದೇಶ ಇರಾನ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಅಮೆರಿಕ ಸಪೋರ್ಟ್ ಮಾಡೇ ಮಾಡುತ್ತೆ. ಇದು ತಪ್ಪು ಅಂತ ನನಗನ್ಸುತ್ತೆ. ಯಾಕಂದ್ರೆ ಯುದ್ಧ ಮಾಡೋದ್ರಿಂದ ಯಾವ ದೇಶಕ್ಕೂ ಉಳಿಗಾಲ ಇಲ್ಲ. ಇದು ಅಮೆರಿಕ ಕೂಡ ಅರ್ಥ ಮಾಡಿಕೊಂಡು ತಮ್ಮ ಸಪೋರ್ಟ್ ಅನ್ನ ಹಿಂದೆ ತೆಗೆದುಕೊಂಡ್ರೆ, ಶಾಂತಿಯುತವಾಗಿ ಈ ಸಮಸ್ಯೆಯನ್ನ ಬಗೆಹರಿಸಿದ್ರೆ ಡೆಫಿನೆಟ್ಲಿ ನಾವೆಲ್ಲ ಒಂದು ಶಾಂತಿಯುತ ಜಗತ್ತಿನಲ್ಲಿ ಜೀವನ ಮಾಡಬಹುದು ಅಂತ ನನ್ನ ಅನಿಸಿಕೆ. Thank you so much for watching the video. ನಿಮಗೆ ಈ ಕಂಟೆಂಟ್ ಇಷ್ಟ ಆದಲ್ಲಿ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.